ಅಲ್ಲ, ಈ ಬಡ್ಡಿ ಎಷ್ಟು ಆಟ ಮಾಡ್ತಾಳೆ. ಹಂಗಾರೆ ಬ್ಯಾಡ್ವಾ? ಹಂಗಾರೆ ಬರಕಿಲ್ವ ಇಲ್ಲಿಗೆ? ಅಪ್ಪನ ಮನೇಲಿ ಎಷ್ಟು ದಿನ ಇದ್ಬಿಟ್ಟಳು? ಅದಕ್ಕೆ ಕಳ್ಸಕ್ಕಿಲ್ಲ ಅವಳನ್ನ ಎಲ್ಗುವೆ. ಎಲ್ಲಾರು ಹೋದ್ರೆ ಸಾಕು ಚೇಂಜ್ ಆಗ್ಬಿಡ್ತಾಳೆ. ಅವ್ಳ ಅವ್ರ ಅಪ್ಪನ ಮನೆಯವ್ರ ಮಾತು ಕೇಳ್ಕೊಂಡು ಗಂಡನ್ನೇ ಬಿಟ್ಬಿಟ್ಟಿದ್ದಾಳ. ಬೇಡ ಬಿಡು, ಬರೋದೇ ಬೇಡ, ಇನ್ನೊಂದು ಮದ್ವೆ ಆಯ್ತೀನಿ ನಾನು. ಅವಳಲ್ಲೇ ಸಾಯ್ಲಿ, ಮನೆಗೆ ಸೇರ್ಸ್ಬಿಡಣ ಅವಳನ್ನ. ಏನೋ ಓಲಿ ಪಾಪ ಅಂತ ನಾನು ಕರಿಯಕ್ ಹೋದ್ರೆ ಅವ್ವ ಅವ್ರ ಅದಕ್ಕೆ ಅಷ್ಟು ಮಾತಾಡ್ತಿದ್ರು ಸುಮ್ಮನೆ ನಿಂತ್ಕೋತಾಳೆ. ಮನೆ ಕಡೆ ಜ್ಞಾನ ಬೇಡ, ನನ್ನ ಮನೆ ನನ್ ಬದುಕು ಅಂತ ಒಂಚೂರು ಜ್ಞಾನ ಇಲ್ಲ. ಎಲ್ಲೆಲ್ಲಿ ಹೋಯ್ತಾಳೆ ಅಲ್ಲಲ್ಲೇ ಇರ್ತಾಳೆ. ಎಲ್ಲಾರೇ ಅವ್ರ ಅವ್ವಂಗೆ ಅವ್ರ ಅತ್ತಿಗೆಗೆ ಎಲ್ಲ ಬಿಡೋದಕ್ಕೆ ಬಿಡವ ಆಯ್ತು ಹೋಯ್ತೀನಿ. ಎಷ್ಟು ದಿನ ಇರೋಕ್ಕಾಗದು ಅಂತ ಎಲ್ಲಾರು ಹೇಳ್ಬಿಟ್ಟು ಬರ್ದನೆಯ ಮಾತು ಕಟ್ಕ ಕೂತಾಳೆ. ಅವರೇ ಸಾಕ್ಲಿ ಬಿಡು, ಸಾಯಗಂಟ ಅವರೇ ನೋಡ್ಕೊಳ್ಳಂತೆ. ಗೊತ್ತಾಯ್ತದೆ ಎಷ್ಟು ದಿನ ಮಡಿಕೊಂಡರು. ಅತ್ಲು ಮಕ ಇತ್ಲು ಮಕ ಹಾಕಿದ್ರೆ ನನ್ ತಕ್ಕೆ ಬರ್ಬೇಕು ಅವಳು. ಬತ್ತಾಳೆ, ಹಾಕಿ ಸೇರಿಸ್ಬಿಟ್ಟನಂತ ನಾನು. ಒಂಚೂರು ಬುದ್ಧಿ ಇಲ್ಲ. ಅವ್ರ ಮನೆಯವರೆಲ್ಲ ಹೆಂಗೆ ಹೇಳ್ತಾರೆ ಹಂಗೆ ಕೇಳಿ ಕುಣಿತಾಳೆ ಉಳುವೆ. ತಂಗ ಮನೆ ನೋಡ್ಕೋಬೇಕು, ಗಂಡಂಗೆ ಅಡುಗೆ ಗಿಡ್ಗೆ ಮಾಡ್ಕೊಡ್ಬೇಕು, ಕಡದ್ ಬರೋದ ಅನ್ನಕ್ಕಿಲ್ಲ. ಕರಿಯಕ್ ಹೋದ್ರು ದಿಮಾಕ್ ಕಟ್ತಾಳೆ ದಿಮಾಕ. ಏನು ಮಾಡ್ಬಾರ್ದು, ಏನು ಹೊಡಿತಿದ್ನ ಬಡಿತಿದ್ನ ಶಿಕ್ಷೆ ಕೊಡ್ತಿದ್ನ ಇವಳಿಗೆ. ಅಷ್ಟು ಚೆನ್ನಾಗಿ ನೋಡ್ಕತಿದೆ. ಹಂಗೂ ಇವಳು ಹಿಂಗೆ ಮಾಡ್ತಾಳಲ್ಲ. ಇರ್ಲಿ ಇರ್ಲಿ, ಅದು ಎಷ್ಟು ದಿನ ಇದ್ದಾಳು ನಾನು ನೋಡೇ ಬಿಡ್ತೀನಿ. ಹೊರಗಡೆ ಕಳಿಸ್ದಂಗೆ ನೋಡ್ಕತಿದ್ದೆ ಮನೆ ಒಳಗೆ, ನೀರ್ ಹಾಕೊಂಡು ಎಣ್ಣಂಗೆ ಮನೆ ಒಳಗೆ ಇದ್ಲು. ಅದಕ್ಕೆ ಜಂಬ ಒಳಗೆ ಎಲ್ಲರಾಗೆ ಕೂಲಿ ಪಾಲಿ ಕಳ್ಸಿದ್ರೆ ಸರಿ ಹೋಗೋದು. ಮನೇಲೇ ಇಸ್ಕೊಂಡಿದ್ನಲ್ಲ, ಅದಕ್ಕೆ ಎಸ್ಕೊಂಡು ಹಂಗೆ ಆಡ್ತಾವಳೆ. ಬೇಡ ಬಿಡು, ಹೆಂಗೋ ಮಾಡ್ಕೊಳ್ಳಂತೆ. ಇರ್ಲಿ, ಎಷ್ಟು ದಿನ ನನ್ನ ಕಾಲು ಕಟ್ಟಕ್ಕೆ ಬರ್ಬೇಕು ಅವಳು. ಕೆಲ್ಸಕ್ಕೂ ಹೋಗಿಲ್ಲ ಇವತ್ತು. ಹೊಟ್ಟೆ ಬೇರೆ ಹಸಿತಾ ಕೂತದೆ. ಏನಾರೇ ಅಕ್ಕಿ ಹಾಕೊಂಡು ಅಕ್ಕಿ ಹಾಕೊಂಡು ಮೊಸರು ತಂದು ತಂದು ಉಣ್ತಾವ್ನಿ. ನನಗೂ ಅಡುಗೆ ಮಾಡೋಕ್ಕೂ ಬರೋಕಿಲ್ಲ. ಕೆಲ್ಸಕ್ಕೆ ಹೋಗ್ಕೊಂಡು ಅಡುಗೆ ಮಾಡ್ಕೊಂಡು ಬೆಳಿಕೊಂಡು ಬಟ್ಟೆ ಹಾಕೊಂಡು ಇರೋಕ್ಕಾಗದ, ಬಂದಿರ್ಬೇಕು ಅಂತ ಜ್ಞಾನ ಇಲ್ವ ಅವಳಿಗೆ? ಥೂ, ಹೊಟ್ಟೆ ಸಿತ್ತ ಕೂತದೆ, ಮೊಸರಲ್ಲಿ ಬೇರೆ ಉಂಡಿ ಉಂಡಿ ತಲೆ ಇಟ್ಕೊಬಿಟ್ಟದೆ. ಏನು ಮಾಡೋದೀಗ? ಅನ್ನ ಏನೋ ಅದೇ ಸಾರಿಲ್ಲ. ಹೋಟೆಲ್ ಉಂಡಿ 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 ಹೋಟ್ಲ್ ಊಟ ಕಂಡ್ರೆ ವ್ಯಾನ್ ಹಂಗಾಯ್ತದೆ. ಏನಪ್ಪ ಮಾಡೋದು? ನಂಗೆ ಬೇರೆ ಸರಿಯಾಗಿ ಅಡುಗೆ ಮಾಡೋಕ್ಕೂ ಬರೋಕಿಲ್ಲ. ಹೊಟ್ಟೆ ಬೇರೆ ಹಸಿತದೆ, ಅಡುಗೆ ಮಾಡೋಕ್ಕೂ ಉಣ್ಣಕ್ಕೂ ಆಯ್ಕಿಲ್ಲ. ಏನು ಮಾಡನೆ? ಮೀನಕ್ಕಂತ ಸಾರು ಕೇಳದ ಅಂದರೆ ರಾತ್ರಿನೂ ಇಸ್ಕೊಂಡಿನಿ, ಈಗಲೂ ಕೇಳಕ್ ಹೋದ್ರೆ ಏನಾರು ಅಂದಳು ಏನೋ. ಏನಪ್ಪ ಮಾಡೋದು? ಹೊಟ್ಟೆ ಬೇರೆ ಹಸಿತ ಕೂತದಲ್ಲ. ಅನ್ನ ಅದೇ ಒಂಚೂರು ಸಾರು ಇಸ್ಕೊಬಂದು ಉಣ್ಬಿಡದ. ಏನೋ ನಾನು ಇಲ್ದೋರೆ ಅವ್ನ ಜೀವನ ನಡೆಯಕ್ಕಿಲ್ಲ ಅನ್ಕೊಬಿಟ್ಟವಳೆ. ಅಕ್ಕಿ ಹಾಕತ್ತೀನಿ, ಸಾರು ಗೀರು ಇಸ್ಕೊಬಂದು ಉಣ್ತೀನಿ, ಯಾರು ಕೊಡಕ್ಕಿಲ್ಲ ಅಂದಾರ. ಗೊತ್ತಾಗ್ಲಿ ಬಿಡು, ಪಾಪ ಎಂಟಿ ಬಿಟ್ಟು ಹೋಗವಳೆ ಅಂತ ಇವಳಿಗೆ ಉಗಿತಾರೆ, ಅಲ್ಲೋ ಕೂತವಳೆಲ್ಲ ಅಂತ ನನ್ಗುಗ್ದಾರ. ಮೀನಕ್ಕಂತೋಸಿ ಸಾರು ಇಸ್ಕೊಬರದ. ಹೆಂಗೋ ರಾತ್ರಿ ಅನ್ನನೇ ಅದೆಲ್ಲ. ಕೆಲ್ಸಕ್ಕೂ ಟೈಮ್ ಆಗೋಯ್ತು ಇವತ್ತು. ಬಟ್ಟೆ ಒಗಿತಾ ಕೂತ್ಕೊಂಡು. ಮೀನಕ್ಕ, ಮೀನಕ್ಕ, ಅಕ್ಕ ಮೀನಕ್ಕ, ಇವನು ಯಾಕಪ್ಪ ಬಂದ? ಏನಪ್ಪ, ಏನ್ ಮಾಡ್ತಿದ್ಯಾಕ? ಏನಿಲ್ಲ, ಏಕೆ? ಆಯ್ತು ಅಡ್ಗೆ? ಹಾಂ ಆಯ್ತು. ಏನೂ ಇಲ್ಲ ಅಕ್ಕ, ಹಸಿ ಸಾರಿದ್ರೆ ಕೊಟ್ಟಿಯಾ? ಅಕ್ಕಿ ಹಾಕೊಂಡಿನಿ, ಈಗ ಸಾರು ಯಾರು ಮಾಡೋರು? ಅದಲ್ಲದೆ ನಂಗೆ ಮಾಡಕ್ಕೂ ಬರೀಕಿಲ್ಲ ಏನುವೆ. ಮೊಟ್ಟೆ ಗೊಜ್ಜೆ ಮಾಡ್ತೀನಿ ಅಂದ್ಬಿಟ್ಟು ಅದನ್ನು ಚೆನ್ನಾಗಿ ಮಾಡಿಲ್ಲ, ಉಣ್ಣಕ್ಕೆ ಬಾಯಿಗೆ ಮಾಡ್ಬೇಕಾಗಿಲ್ಲ ಕನಕ. ಹೊಟ್ಟೆ ಸಿತ್ತದೆ ಕನಕ. ಅಣ್ಣದೇ ಒಂದು ತೊಟ್ಟು ಸಾರಿದ್ರೆ ಕೊಡಕ. ಅಯ್ಯೋ ಇಲ್ಲ ಕಲ ಮಗ, ನಾನು ರಾತ್ರಿ ಸಾರಿಗೆ ಅಕ್ಕಿ ಹಾಕೊಂಡು ಉಂಡಿತ್ತು. ಒತ್ತಾರೆ ಹೆಸರು ಮಾಡಿಲ್ಲ ನಾನು. ವಾ ನೋಡಕ ಒಂಚೂರು ಇದ್ರೆ ಕೊಡು, ಹೊಟ್ಟೆ ಸಿತ್ತದೆ. ಅನ್ನ ಅದೇ ಒಂಚೂರು ಸಾರಿದ್ರೆ ಕೊಡು. ಎಲ್ಲೋ ಹೇಳ್ತೇಲ್ವಾ ರಾತ್ರಿ ಸಾರಿಗೆ ಅಕ್ಕಿ ಹಾಕಿದೆ ಅಂತ. ನಿನ್ ಚಿಕ್ಕಪ್ಪ ಉಣ್ಕೋಯ್ತು ಅಷ್ಟೇ, ಇನ್ನೊಂಚೂರು ಅದೇ, ನಾನು ಇನ್ನೂ ಉಂಡಿಲ್ಲ ಗೊತ್ತಾ? ವಾ ನೋಡಕ ಒಂಚೂರಿದ್ರೆ ಕೊಡು. ಅಯ್ಯೋ ನೀನ್ ಬೇರೆ ಕಲ ಹಿಡ್ದಿದ್ದಾಟನೇ. ನಿನ್ನ ಹೆಂಡತಿ ಎಲ್ಲೋದ್ಲು, ಬಂದೇ ಇಲ್ವಲ್ಲ? ಅಯ್ಯೋ ಅವಳನ್ನ ಯಾಕೆ ಕೇಳಿ, ಬರಕಿಲ್ವಂತ ಅವಳು, ಅಪ್ಪನ ಮನೇಲೆ ಇದ್ಕೊಂಡಳಂತೆ. ಏನ ಬರಕಿಲ್ಲ ಹಂಗಂದ್ರೆ ಏನ್ಲ? ಹಂಗೆ ಅವಳು. ನಾನು ಮೊನ್ನೆ ಕರಿಯಕ್ ಹೋಗಿದ್ದೆ, ಏನು ಅವ್ರ ಅವನವ್ರ ಹೊತ್ಕೆನುವೆ ಕಳ್ಸಕ್ಕಿಲ್ಲ ಹಂಗೆ ಹಿಂಗೆ ಅನ್ಬಿಟ್ರು. ಕಳ್ಸಕ್ಕಿಲ್ಲ ಅಂದ್ರು? ಅದಕ್ಕಂಗಂದ್ರು? ಯಾಕೆ ಜಗಳ ಮಾಡಿ ಕಳ್ಸಿದ್ಯಾ? ಜಗ್ಗಿಗ್ಲಲ್ಲ ನಿನ್ಗೂ ಹೆಂಡತಿಗುವೆ? ಯಾವ ಜಗಳ ಇಲ್ಲ, ಡ್ಯೂಟಿನೂ ಇಲ್ಲ. ಅವತ್ತು ಏನಾಯ್ತು ಗೊತ್ತಕ್ಕ? ಅಯ್ಯೋ ಅದು ಯಾರೋ ಮದ್ವೆ ಪಾರ್ವತಕ್ಕ ಇಲ್ವಾ, ಅದೇ ಮನೆಯೊಳತ್ಕೆ, ಅವಳು ಅದು ಯಾವ್ದೋ ಒಂದು ಅನಾಥ ಹೆಣ್ಣ ಕರ್ಕೊ ಬಂದಿದ್ಲು. ಏನೋ ಸಂಬಂಧಿಕ ಅಣ್ಣನ ಮಗಳಂತೆ, ಏನ್ ಸ್ವಂತ ಮಗಳು ಕಂಡಂಗೆಯ? ಮದ್ವೆ ಸಂಭ್ರಮ ಏನು, ಅದೇನು ಇದೇನು, ಏನು ನೋಡಕ್ಕಾಗದ ಅಂತ ಮಗಳಂಗೆ ಮದುವೆ ಮಾಡ್ತಿದ್ಲು. ಇವಳು ಕುಣ್ಕ ಕುಣ್ಕ ಓದ್ಲು, ನೀರುಯ ದಿನನೇ ಓದ್ಲು. ಹೋದಳು, ನಾನು ಹೋಗ್ಲಿ ಬಿಡು ಅಂತ ಸುಮ್ಮನೆ ಅದೇ. ಇನ್ನು ಮದ್ವೆ ದಿನ ನಾನು ಹೋಗಿನಿ, ನೀರುಯ ದಿನನೇ ಹೋಗವಳೆ ಅಕ್ಕ. ನಾನು ಆಯ್ತಲ್ಲ ಮದುವೆ ಬಾ ಅಂತ ನಾನು ಕರೆದ್ರೆ ಬರ್ಬೇಕು ತಾನೇ ಅವಳು? ಬರ್ತಿ ಬರ್ನೇ ಇಲ್ಲ. ಏನವ್ರ ಅಣ್ಣ ಅನ್ಸ್ಕೊಳ್ಳೋಣ ಅವನೆಲ್ಲವ, ಏನು ಸ್ವಂತ ಮಗಳು ಮದುವೆ ಮಾಡ್ತಾನೆ ನಂಗೆ? ಇಲ್ಲ ಇಲ್ಲ, ಈಗಲೇ ಏನು ಮಾಡಕೋತೀರಿ, ಕರ್ನರೆ ಗಿರ್ನರ್ನ ಮುಗಿಸ್ಕೊ ಬರ್ತಾಳ ಅವಳು, ನೀವು ಬನ್ನಿ ಅಂದ. ನಾನು ಇಲ್ಲ ಇಲ್ಲ, ಮದುವೆ ಆಯ್ತಲ್ಲ ಇನ್ನೇನು ಹೋಯ್ತೀವಿ ಅಂತಂದ್ರೆ ಅವಳು ಕರೆದ್ರೆ ಅವಳು ಹಂಗೆ, ಅಯ್ಯೋ ಹೋಗಿ ಏನು ಮಾಡ್ಬೇಕಿತ್ತು ಏನು ಮಾಡ್ಬೇಕಿತ್ತು ಅಂತ ಬರ್ನೇ ಇಲ್ಲ. ನಾನು ಬೋದೆ ಕ್ವಾಪತ್ತು ನನಗೂ, ಬಾಂದ್ರು ಬತ್ತಲ್ವಲ್ಲ ಅವಳು, ಏನು ಬಂದಿಯೋ ಇಲ್ವೋ, ಬರ್ದೋ ನೀನು ನಿಮ್ಮ ಅಪ್ಪನ ಮನೇಲೆ ಇದ್ಕೊಬಿಡು, ಬರ್ಬೇಡ ನಮ್ಮ ಮನೆಗೆ ಅಂದೆ. ಅವ್ನು ನಮ್ಮ ಬಾವ ಆಯ್ತು ಬಿಡು, ಬೇಡಕ ಬೇಡ, ನನ್ನ ತಂಗಿನ ನಾನು ನೋಡ್ಕತೀನಿ ಅಂತ ಹಂಗೆ ಹಿಂಗೆ ಮಾತಾದೋ. ನಾನು ಕ್ವಾಪತ್ ಕಡ್ಕ್ ಬಂದೆ ಅತ್ತಗೆ. ಓಹೋ ಹಲೋ, ನೀನು ಮಾಡಿದ್ ಸರಿಯಾ? ಹಂಗೆಲ್ಲ ಮಾತಾಡಕೋದೆ ಗೊತ್ತು ಕಂತೀರು, ನಿನ್ ಬುದ್ಧಿ ನನಗೆ ಗೊತ್ತಿಲ್ವಾ? ಒಳಕೋ ಆಚೆ ಬುದ್ಧಿ ನಿಂದು. ಒಂದ್ಸಲ ಚೆನ್ನಾಗೇ ಇರ್ತಿದ್ದ, ಒಂದ್ಸಲ ಹಂಗೆ ಆಡ್ತಿದ್ದಿ. ಅದೇ ಮನೇಲಿ ಯಾಕೆ ನಡಿ ನಡಿ ಅಂತ ಹಿಂಸೆ ಕೊಡ್ತಿದ್ದೆ ನಾವ್ ಹೆಣ್ಗೆ? ಮದುವೆಗಿದೆ ಮುಗಿಸ್ಕೊಂಡು ನಿಧಾನಕ್ಕೆ ಬರೋರು, ಏನ ಐಕ್ಳು ರಜಾ ತಾನೆ, ನಾವ್ ಹೆಣ್ಣು ಯಾವಾಗ್ಲೂ ಹೋಗಿ ಕುತ್ಕತಿತ್ತ, ಇರ್ಲಿ ಬಿಡೋಣ ಹಾಕ್ತೀನ. ನೀನು ಹಂಗೆ ಆಡ್ತೀಯಲ್ಲಕ್ಕ, ಕರೆದ ತಕ್ಷಣ ಬರ್ಬೇಕು ತಾನೆ. ಅದಕ್ಕೆ ಕೋಪ ಹತ್ಬಿಡ್ತು ನನಗೆ, ಅದಕ್ಕೆ ನೀವೇ ಮಡಿಕೊಳ್ಳಿ ಅಂತ ಬಂದೆ. ಬಂದ್ಮೇಲೆ ಒಂದು 2 ದಿನ ಆಯಿತು, ಕರ್ನೇರೆ ನಾಳೆ ನಂಗೆ ಹೋದೆ. ಇನ್ನೇನು ಮಾಡೋದು, ಕರಿಯದ ಹೋಗಿ ಅಂತ ಕರಿಯಕ್ಕೆ ಹೋದ್ರೆ ನಾನು ತಿರ್ಗಾ ಅದೇ ರಾಗಾಡ್ದು. ಆ ರೌನುವೆ ರತ್ಕೆನುವೆ ಏನು ಹಂಗೆಲ್ಲ ಮಾತಾಡ್ತೀಯಲ್ಲ, ನಮ್ಮ ಹೆಣ್ಣ ಕಳ್ಸಕ್ಕೆ ಇಲ್ಲ, ನೀವೇ ಮಡಿಕೊ ಅಂದ್ರಲ್ಲ, ಮಡಿಕತಿ ಬಿಡಿ, ಸಾಯಗಂಟ ನಾವೇ ಇಟ್ಟಾಕ್ತೀವಿ. ತಿರ್ಗಾ ಹಂಗೆ ಹೇಳಕ್ ಸ್ಟಾರ್ಟ್ ಮಾಡಿದ್ರು. ನಾನಾಕ್ ನಾನೇ ಬಂದ್ರು ಹಿಂಗೆ ಆಡ್ತಾರಲ್ಲ, ಕಳ್ಸಿ ಕಳ್ಸಿ ಅಂದ್ರು ಕಳಿಸ್ತಾ ಇಲ್ವಲ್ಲ ಅಂದ್ಬಿಟ್ಟು, ಏನು ಕಳ್ಸಿರಲ್ವೋ ಅಂದರೆ ಅವ್ರ ಅಣ್ಣ ಬರಲಿ ಅವ್ರ ಅಣ್ಣ ಬರಲಿ, ಏನು ದೊಡ್ಡ ಮಿನಿಸ್ಟ್ರ್ ಅವನು, ನನ್ನ ಹೆಂಡ್ತಿ ನನ್ನ ಮನೆಗೆ ಕಳ್ಸೋಕೆ ಇವನ್ಗೇನು? ಲವ್ ಸುಮ್ಮನಿರು, ಮಾತಾಡುವೆ ನೀನು. ಅಲ್ಲಿ ಇಲ್ಲಿ ಹೋದ್ಮೇಲೆ ಹಂಗೆಲ್ಲ ಆಡ್ಬಾರ್ದು ಯಾರ ಮುಂದ್ಗಡೆನೂ. ಏನೋ ಹೋಯ್ತಾಳೆ ಬತ್ತಾಳೆ, ಏನು ಪಾಪ ಹೆಣ್ಣು ಯಾವ ಊರಿಗೆ ಹೋಯ್ತಿತ್ತು? ನಿನ್ ಬುದ್ಧಿ ಸರಿ ಇಲ್ಲ ಕಣ್, ಸುಮ್ಮನಿರು. ಅಪ್ಪನ ಮನೆಗೆ ಹೋಗವಳೆ ಬತ್ತಾಳಪ್ಪ, ಏನಾ ಅವಳು ಸರಿ ಇಲ್ಲ ಕಣ್ ಬಾ, ಮಾತಾಡ್ನಿಲ್ಲ ಆಯ್ತು ಹೋಯ್ತೀನಿ ಬಿಡೋದಕ್ಕೆ ಅಂತ. ನಾಳೆ ಕರ್ನೇರೆ ಎಲ್ಲ ಮುಗಿಸ್ಕೊಂಡು ಅದೇನು ಮಾತಾಡ್ಕೊಂಡು ಆಮೇಲೆ ಹೋಗಿರ ಹಾಕಿ ಅಂದ್ರು. ನಾನು ಕೆಲಸ ಬಂಗೆಲ್ಲ ಬಿಟ್ಬಿಟ್ಟು ಎಲ್ಲೋ ಕೂತ್ಕೊಳಕ್ಕಾಗದ? ನಾನು ಕೆಲಸ ಮಾಡ್ದವ್ರೆ ಮನೆ ಹೆಂಗೆ ನಡ್ದದು, ಏನು ಅವಳನ್ನ ಕೆಲ್ಸಕ್ಕೆ ಕಳಿಸ್ತಿದ್ನ? ಅಲ್ಲೂ ಕೋಪತ್ ಸುರು ನನಗೆ. ಅದಕ್ಕೆ ತಂಗ ನೀವೇ ಮಡಿಕೊಳ್ಳಿ, ಇನ್ನೊಂದ್ಸತಿ ಬಂದರೆ ಕೇಳಿ, ಎಷ್ಟು ದಿನ ಮಡಿಕೊಂಡಿರಿ ನೀವೇ ಮಡಿಕೊಳ್ಳಿ, ನಮ್ಮ ಮನೆ ಬಾಗ್ಲಿಗೆ ಬರ್ದ್ಕೂಡ್ದು ಅಂದ್ಬಿಟ್ಟು ಬಂದೆ. ಓಹೋ ಕಾಣೆ ಕಣಪ್ಪ, ಅದು ಏನು ಮಾಡ್ಕೊಂಡು ಏನಾರು ಮಾಡ್ಕೋಗಿ. ತಿರ್ಗಾ ಹಿಂಗೆ ಹೇಳ್ತಾ ಇದೆಯಲ್ಲ ಸರಿಯಾ ನೀನು? ನಿಂದೆ ತಪ್ಪು ಬಿಡು. ಆ ಮದುವೆ ಮನೇಲಿ ಹಂಗೆ ಯಾಕೆ ಆಡಕ್ಕೆ ಹೋಗಿದ್ದೆ ನೀನು? ಮಾತು ಇಡ್ತಾ ಇಲ್ಲ ನಿನಗೆ, ಹಂಗೆ ಹಿಂಗೆ ಮಾತಾಡ್ತಿದ್ದಿ. ಸುಮ್ಮನೆ ಮರ್ಯಾದೆಯಿಂದ ಹೋಗ್ಬಿಟ್ಟು ಆಯ್ತು ತಪ್ಪಾಯ್ತು ಅಂತ ಇನ್ನೇನು ಅವ್ರ ಅಣ್ಣಂಗೆ ಹೇಳ್ಬಿಟ್ಟು ಕರ್ಕೊಬರೋಗು. ಹ್ಞೂ ಹೋಯ್ತೀನಿ. ಅದಕ್ಕೆ ಏನಂದ್ಲು ಗೊತ್ತಾ, 4 ಜನ ನಿಮ್ಮೂರಲ್ಲಿ ಕರ್ಕಬಾ, ಏನು ಕುಣಿಸ್ಬಿಟ್ಟು ಮಾತಾಡ್ಬಿಟ್ಟು ಆಮೇಲೆ ಕಳಿಸ್ತೀವಿ, ನೀನು ಹೇಳಿದ ತಕ್ಷಣ ಕಳ್ಸಕ್ಕಾಯ್ಕಿಲ್ಲ ಅಂದ್ಲು. ಹಂಗಂದ್ರೆ ಆಗದ್ಲ ನಿನ್ಗೀಗ? ಅಡುಗೆ ಮಾಡಿ ಇಕ್ಕೋರು ಯಾರು? ತೆಗೆದು ಬಟ್ಟೆ ಒಗೆದು ನೀನು ಕೆಲ್ಸಕ್ಕೆ ಹೋಗ್ಬೇಡ್ವಾ? ಅವಳು ಎಲ್ಲನೂ ಮಾಡ್ಕೊಂಡು ಒಯ್ಕೊಂಡು ನೋಡ್ಕೊಂಡು ಹೋಯ್ತಿದ್ಲು ತಾನೇ, ನೀನು ಯಾಕೆ ಕೆಲ್ಸಕ್ಕೆ ಕಳ್ಸಕ್ಕಿಲ್ಲ ಅಂತ ನನಗೆ ಗೊತ್ತಿಲ್ವಾ? ಮೊದಲೇ ಅನುಮಾನ ಪಿಸಾಚಿ ನೀನು. ಅಲ್ಲಿ ಕುತ್ಕೋಬೇಡ ಇಲ್ಲಿ ಕುತ್ಕೋಬೇಡ, ಒಬ್ಬರ ಮನೆ ತಕ ಹೋಗ್ಬೇಡ ಬರಬೇಡ, ಇದೇ ಬುದ್ಧಿ ನಿಂದು. ಕೌ ಸುಮ್ಮನೆ ನೀನು, ನಂದೇ ತಪ್ಪು ನಂಗೆ ಮಾತಾಡಿವೆ. ನಾನಂತವಳು ಕರೆಯಕ್ಕೆ ಹೋಯ್ಕಿಲ್ಲ. ನಡಿಲ್ಲ ಆಯ್ತು, ನಾವು ನಿಮ್ಮ ಚಿಕ್ಕಪ್ಪನೂ ಬರ್ತೀವಿ, ಏನು ಮಾತಾಡ್ಬಿಟ್ಟು ಕರ್ಕೊ ಬರ್ತೀವಿ ನಡಿ. ಬೇಡ ಬೇಡ, ನಾನು ಅವಳು ಕರ್ಕೊ ಬರೋಕಿಲ್ಲ, ಬೇಡವೇ ಬೇಡ, ಅವಳು ಅಲ್ಲೇ ಇರಲಿ ಬಿಡು. ಕಾಣೆ ಕಾಣಪ್ಪ, ಅದೇನೇನು ಆಡಿರೋ ನೀವು? ಒಂದೇ ಒಂದು ಚೂರು ಅದೇ ನಂಗೋಸಿ ಮಡಿಕೊಂಡು ನಿಂಗೋಸನ್ ಕೊಟ್ಟಂತಾಡಿ. ಹ್ಞೂ ತರೋಗಾಯ್ತು ಸಿಯ.
ಕ್ವಾ ಇಷ್ಟೇ ಇರೋದು. ಯಾಕೆ ಬೇಕು ನಿಂಗೆ ಅಲ್ಲಿ ಇಲ್ಲಿ ಯಾರ ಮನೆ ಇವ್ರ ಮನೆ ಸಾರು ಕೇಳೋದು? ಮೊದಲು ಕರ್ಕೊಬರಾಗು. ಬೇಕಾದ್ರೆ ಹೇಳು, ನಾನು ನಿಮ್ಮ ಚಿಕ್ಕಪ್ಪನೂ ಬರ್ತೀವಿ. ಏನು ಬೇಡಕಂತ. ಇವನು ಅವೇನು ಕರ್ಕೊ ಬರ್ದಾನೆ, ಎಷ್ಟು ದಿನ ಅಂತ ಸಾರು ಕೊಟ್ಟ ಕುತ್ಕೊಂಡರು. ಅವನ ಮಳ್ತೆ ಹೆಂಗೋ ಮಾಡ್ಕತೆ, ಇವನ್ ಬೇರೆ ಸಾರು ಸಾರು ಅಂತ ಬರ್ತಾನೆ. ರಾತ್ರಿ ಸಾರು ಅಂತ ಬಿಟ್ಕೊಟ್ಟಿವ್ನಿ, ಇನ್ನೊಂದ್ಸತಿ ಬರಲಿ. ನಮಗೆ ಕಷ್ಟ. ಹೆಂಗೋ ರಾತ್ರಿ ಕಾಕಂಗು ಸಾರು ಕೊಡ್ತಾಳೆ ನಮ್ಮ ಮೀನಕ್ಕ ಅಂದರೆ ಒಂದೇ ಒಂದು ಹೊತ್ತಿಗೆ ಆಗಂಗೆ ಕೊಟ್ಟಾಳೆಲ್ಲ. ರಾತ್ರಿಗೆ ಏನಪ್ಪ ಮಾಡೋದು ಸಾರಿಗೆ? ಅಡುಗೆ ಮಾಡೋಕ್ಕೂ ಬರೋಕ್ಕಿಲ್ಲ. ಏನೋ ಒಂದು ಹೊತ್ತು ಎರಡು ಹೊತ್ತು ಅಡ್ಜಸ್ಟ್ ಮಾಡ್ಕೋಬೋದು. ಏನು ಮಾಡೋದು? ಮನೇಲಿ ಅಡುಗೆ ಮಾಡ್ಕೊಂಡಿರಕ್ಕಾಗ್ನಿಲ್ಲ ಇವಳಿಗೆ. ಯಾನ ಇದ್ದದ ನನ್ನ ಗಂಡ ಅಡುಗೆ ಮಾಡೋಕೆ ಏನು ಮಾಡೋನು? ಏನು ಕೊಡ್ಬಾರ್ ಶಿಕ್ಷೆ ಕೊಡ್ತಾನೆ ಇವಳಿಗೆ. ನಾನಿಲ್ಲಿ ಕೆಲಸ ಮಾಡ್ಕೊ ಬಂದ್ರು ಯಾರ ಮನೆಗೆ ಬಾಟ್ಲಿ ಹಿಡ್ಕೊತಿರ್ಬೇಕು ಸಾರಿಗೆ. ಕೊಡೋರು ಎಷ್ಟು ದಿನ ಅಂತ ಕೊಟ್ಟರು. ಏನು ಮಾಡೋದು ಅಡುಗೆ ಮಾಡ್ಕೊ ಉಣ್ಣಕ್ಕೆ? ಯಾರು ಅಡುಗೆ ಮಾಡ್ಕೊಟ್ಟರು ಡೈಲಿ? ಏನು ಮಾಡೋದು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.